ನಾನು ಯಾವುದೋ ಒಂದು ಕೆಲಸಕ್ಕಾಗಿ ಕೇಂದ್ರ ಸಚಿವರೊಬ್ಬರಿಗೆ ಕರೆ ಮಾಡಿದಾಗ ಕೇಂದ್ರ ಸಚಿವರು ನನಗೆ ಭಾಳ ನೋವು ಉಂಟು ಮಾಡತಕ್ಕಂಥ ಪ್ರತಿಕ್ರಿಯೆ ಕೊಟ್ಟರು. ಆದ್ದರಿಂದ ಅವತ್ತು ನಾನು ಆ ಸ್ಥಾನದಲ್ಲಿ ಬೇರೊಬ್ಬರನ್ನು ಇರಬೇಕು ಎಂಬ ನಿರ್ಧಾರ ಮಾಡಿದೆ ಎಂದು ಶಿರಹಟ್ಟಿಯ ಫಕೀರ ಶ್ರೀ ದಿಂಗಾಲೇಶ್ವರ ಮಹಾಸ್ವಾಮೀಜಿ ಆಕ್ರೋಶ ವ್ಯಕ್ತಪಡಿಸಿದರು. ಹುಬ್ಬಳ್ಳಿಯಲ್ಲಿಂದು ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಒಬ್ಬ ಕೇಂದ್ರ ಸಚಿವರು, ಹಿರಿಯ ಸಚಿವರು, ಈ ಒಂದು ಕ್ಷೇತ್ರವನ್ನು ಪ್ರತಿನಿಧಿಸುವವರು, ಸಹಜವಾಗಿ ಅವರು ನಮ್ಮ ನಾಯಕರೆಂದು ಒಪ್ಪಿಕೊಂಡಿದ್ದೇವೆ. ಆವಾಗ ಅದರಿಂದಲೇ ನಾನು ಅವರಿಗೆ ಕರೆ ಮಾಡಿ ಕೆಲಸವೊಂದಕ್ಕೆ ಅವರ ಕೇಳಿಕೊಂಡಾಗ ಅವರು ನಿಮ್ಮ ಸಮುದಾಯದ ನಾಯಕರಿಲ್ಲವೇ ಎಂಬ ಮರುಪ್ರಶ್ನೆ ಮಾಡಿದಾಗ ನನಗೆ ತುಂಬ ನೋವಾಯಿತು, ಆಘಾತವಾಯಿತು. ಆದ್ದರಿಂದ ಖಂಡಿತವಾಗಲೂ ನಮ್ಮ ನಾಯಕರಿಗೆ ನಮ್ಮ ನಾಯಕರಿರಬೇಕು, ಅದರಿಂದ ನಮ್ಮ ನಾಯಕರಿಗೆ ಅನ್ಯಾಯವಾಗಿದೆ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ ಎಂದರು.
ನಾನು ಅವತ್ತಿನ ದಿವಸ ಅವ್ರಿಗೆ ಹೇಳಿದೆ, ನೀವು ನಮ್ಮ ನಾಯಕರು ಅಂತ ನಾವು ಫೋನ್ ಮಾಡಿವೆ ಹೊರತಾಗಿ ಇಲ್ಲಿ ಲಿಂಗಾಯತ ಮತ್ತು ಜಾತಿ ಅಂತಕ್ಕಂಥದ್ದು ನಮ್ಮ ತಲೆ ಒಳಗೆ ಇದ್ದಿದ್ದೇ ಕರೆ, ಆದ್ರೆ ನಾವು ನಿಮಗೆ ಫೋನ್ ಮಾಡ್ತಿರ್ಲಿಲ್ಲ ಅನ್ನುವಂತಹ ಮಾತನ್ನು ಅವ್ರಿಗೆ ಹೇಳಿ ಅವತ್ತಿನಿಂದ ಸನ್ಮಾನ್ಯ ಕೇಂದ್ರ ಸಚಿವರಿಗೆ ನಾನಂತೂ ಯಾವುದೇ ಫೋನ್ಗಳನ್ನು ಮಾಡಿರೋದಿಲ್ಲ. ಯಾವುದೇ ಒಬ್ಬ ನಾಯಕರು, ಯಾವುದೇ ಒಬ್ಬ ಜನಪ್ರತಿನಿಧಿಗಳು ಜಾತಿಗಳನ್ನು ಆಧರಿಸಿ ಅವರ ಅಹವಾಲುಗಳನ್ನು ಕೇಳುವ ಈ ಹೀನ ಕೆಲಸ ಯಾವುದೇ ಪಕ್ಷದಲ್ಲಿ ಇರಬಾರದು ಅಂತಕ್ಕಂತಹ ತೀರ್ಮಾನವನ್ನ ಮಠಾಧಿಪತಿಗಳು ಮಾಡಿದ್ದಾರೆ. ಅದಲ್ಲದೆ ಬಹುಶಃ ನಮ್ಮ ಲಿಂಗಾಯತರಿಂದ ಆರಿಸಿ ಬಂದಿರತಕ್ಕಂಥ ಇವರು ಲಿಂಗಾಯತರ ಕೆಲಸಕ್ಕೊಂದು ಫೋನ್ ಮಾಡಿದಾಗ ನಿಮಗೆ ಲಿಂಗಾಯತ ನಾಯಕರು ಇಲ್ಲವೇ ಅಂತ ಕೇಳಿರೋದ್ರಿಂದ ಇವತ್ತು ಲಿಂಗಾಯತ ಸಮಾಜಕ್ಕೊಬ್ಬ ಲಿಂಗಾಯತ ನಾಯಕ ಆ ಸ್ಥಾನದಲ್ಲಿ ಬೇಕಾಗಿದೆ ಅಂತಕ್ಕಂತಹ ತೀರ್ಮಾನವನ್ನ ಮಠಾಧಿಪತಿಗಳು ಕೈಗೊಂಡಿದ್ದಾರೆ ಅಂತಕ್ಕಂತಹದ್ದನ್ನ ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂತಹದ್ದು. ಬಹಳ ವಿಶೇಷ ಅಂತಂದ್ರೆ, ನಾವು ಅವರೊಂದಿಗೆ ಸಂಪರ್ಕವನ್ನು ಕಡಿದುಕೊಂಡ ನಂತರದಲ್ಲಿ ನಾವು ಮೊದಲು ಅವ್ರನ್ನ ಬಹಳ ಪ್ರೀತಿ ಮಾಡಿದ್ವಿ, ಅದು ಎಲ್ಲರಿಗೂ ಗೊತ್ತಿದೆ. ಸಭೆಗಳಲ್ಲಿ ಕರೆಸ್ತಿದ್ವಿ, ಎಲ್ಲದನ್ನು ಮಾಡ್ತಿದ್ವಿ. ಆದರೆ ಮುಂದೆ ಬಹುಸಂಖ್ಯಾತ ರಾಜ್ಯ ಮಟ್ಟದ ನಾಯಕರಿಂದ ಸನ್ಮಾನ್ಯ ಕೇಂದ್ರ ಸಚಿವರು ನನಗ ಪ್ರತ್ಯಕ್ಷ ಕಳಿಸಿಕೊಟ್ಟು ರಾಜಿ ಸಂಧಾನಕ್ಕೆ ಪ್ರಯತ್ನ ಮಾಡಿದರು. ಸಾಕಷ್ಟು ಸಾರಿ ದೂರವಾಣಿಗಳನ್ನು ಮಾಡಿಸುವಂತಹ ಪ್ರಯತ್ನವನ್ನ ಮಾಡಿದರು. ಯಾವುದೇ ಪ್ರಯತ್ನ ಮಾಡಿದಂತಹ ಸಂದರ್ಭದಲ್ಲೂ ಸಭೆ ಸಮಾರಂಭಗಳಲ್ಲಿ ನನಗೆ ಬಹಳಷ್ಟು ವಿನಂತಿಗಳನ್ನು ಕೂಡ ಕೇಂದ್ರ ಸಚಿವರು ಮಾಡಿಕೊಂಡ್ರು. ನಿಮ್ ಕೂಡ 5 ನಿಮಿಷ ನಾನು ಮಾತಾಡಬೇಕು ಅಂತ ಹೇಳಿ ನಾನು ಅವ್ರಿಗೆ ಹೇಳಿದೆ, ನಾನೊಂದು ಕೆಲಸಕ್ಕೆ ಫೋನ್ ಮಾಡಿದಾಗ ನಿಮ್ಮ ಸಮಾಜದ ನಾಯಕರು ಇಲ್ಲವೇ ಅಂತ ನಾವು ನಮಗೆ ನೀವು ಕೇಳ್ತೀರಿ ಅಂತಂದ್ರೆ ನಾವು ಅವ್ರನ್ನ ಏನ್ ಕೇಳಬೇಕಾಗಿದೆ ಅಂತಂದ್ರೆ ನಮ್ಮ ಬೆಟ್ಟಿಗೆ ಬರುವ ಬದಲಿ ನಿಮ್ಮ ಸಮಾಜದ ಸ್ವಾಮಿಗಳು ಇಲ್ಲವೇ ಅಂತ ಕೇಳುವಂತಹ ಪರಿಸ್ಥಿತಿ ನಮಗೆ ಇವತ್ತಿನ ದಿವಸ ಬಂದಿದೆ ಅನ್ನುವಂತಹದ್ದನ್ನ ನಾವು ಇವತ್ತಿನ ದಿವಸ ಚರ್ಚೆಯನ್ನ ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕೊಂಡು, ಒಟ್ಟಾರೆ ಇದರ ನಂತರದಲ್ಲಿ ಬಹಳಷ್ಟು ಅವರನ್ನ ಪ್ರೀತಿಸುವ ಜನಗಳು, ನಮ್ಮ ಸಮಾಜದ ತರುಣರು ಕೆಲವು ಜನ ಹೋಗಿ ಅವರ ಸಹೋದರರಿಗೆ, ಅವರ ಹೆಸರು ಗೋವಿಂದ ಜೋಶಿ ಅಂತ ನಾ ಕೇಳಿದ್ದೇನೆ, ಅವರನ್ನ ನಾನು ನೋಡಿಲ್ಲ.
ಒಂದು 7-8 ಜನ ಹೋಗಿ ದಿಂಗಾಲೇಶ್ವರ ಸ್ವಾಮೀಜಿಗೆ ನಿಮ್ಮ ಅಣ್ಣವರು ನೋವು ಮಾಡಿದ್ದಾರೆ, ಅವ್ರು ನೊಂದುಕೊಂಡ್ರು ಅಂತಂದ್ರೆ ನಿಮ್ಗೆ ಒಳ್ಳೇದಾಗ್ಲಿಕ್ಕಿಲ್ಲ, ದಯವಿಟ್ಟು ತಿದ್ದುಪಡಿ ಮಾಡಿಕೊಂಡು ರಾಜಿ ಮಾಡಿಕೊಳ್ಳ್ರಿ ಅಂತ ಹೇಳಿ ಇವ್ರು ಹೋಗಿ ಹೇಳಿಕೊಂಡಂತ ಸಂದರ್ಭದಲ್ಲಿ ಆ ದಿಂಗಾಲೇಶ್ವರ ಸ್ವಾಮಿ ಅಂತವ್ರು ನಮ್ಮ ಮನೆ ಮುಂದೆ 100 ಜನ ದಿನ ಅಡ್ಡಾಡ್ತಾರೆ, ತಗೊಂಡು ಹೋಗ್ರಿ ಅಂತ ಅನ್ನುವಂಥ ಮಾತನ್ನು ಅವ್ರು ಹೇಳಿರ್ತಕ್ಕಂಥದ್ದನ್ನು ಕೂಡ ನಮ್ಮ ಆತ್ಮಸಾಕ್ಷಿಗೆ, ನಮ್ಮ ಲಿಂಗಾಯತ ಸಮಾಜಕ್ಕೆ ಬಹಳಷ್ಟು ಧಕ್ಕೆ ಬಂದಿದೆ ಅಂತಕ್ಕಂಥದ್ದನ್ನು ಕೂಡ ಇವತ್ತಿನ ದಿವಸ ಚರ್ಚೆ ಮಾಡಲಾಗಿದೆ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಪಡ್ತೇವೆ. ಅದಾದ ನಂತರದಲ್ಲಿ ಇದೀಗ ತಾನೇ ಹುಬ್ಬಳ್ಳಿಯ ಜಗದ್ಗುರುಗಳವರು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಿ ಹೊರಗೆ ಹೋಗುವಂತ ಸಂದರ್ಭದಲ್ಲಿ ಕಲಘಟಗಿಯ ವಿಚಾರ ತಮಗೆ ಬಂತು. ಕಲಘಟಗಿಯಲ್ಲಿ ಪಕ್ಷದ ಪ್ರಚಾರದ ಕಾರ್ಯಾಲಯದ ಉದ್ಘಾಟನೆಯನ್ನು ಇಟ್ಟುಕೊಂಡು ಇವರು ಇಟ್ಟುಕೊಂಡಿದ್ದು ಪಕ್ಷದ ಕಚೇರಿ ಮತ್ತು ಪ್ರಚಾರದ ಕಾರ್ಯಾಲಯ ಮತ್ತು ವೇದಿಕೆಯನ್ನ ಅಲ್ಲಿ ಇಟ್ಟುಕೊಂಡು ದೊಡ್ಡ ಪ್ರಮಾಣ ಬ್ಯಾನರ್ ಹಾಕಿ ಅಲ್ಲಿ ನಮ್ಮ ಮಠಾಧಿಪತಿಗಳಿಗೆ ಏನು ಸೂಚನೆ ಕೊಟ್ಟಿದ್ರು ಅಂದ್ರೆ, ನಾವು ಪ್ರತಿಯೊಬ್ಬರನ್ನು ಕೇಳಿದ್ವಿ, ಈ ಪೂಜ್ಯರನ್ನ ಕೇಳಿದ್ವಿ, ಈ ಪೂಜ್ಯರನ್ನ ಕೇಳಿದ್ವಿ, ಹೋಗಿರ್ತಕ್ಕಂಥ ಜಗದ್ಗುರುವನ್ನು ಮೊದಲು ಮಾಡ್ಕೊಂಡು ಎಲ್ಲರನ್ನೂ ಕೂಡ ಕೇಳಲಾಗಿ ಅವ್ರೆಲ್ಲರೂ ಹೇಳಿದ್ದೇನಂದ್ರೆ, ನಮ್ಗ ನೀವೊಬ್ಬರನ್ನ ಕರೆದಿವ್ರಿ, ನಿಮ್ಮನ್ನೊಬ್ಬರನ್ನ ಕರೆದಿವಿ, ಪಾತ್ಪೂಜೆಗೆ ಬರಬೇಕು, ನೀವೊಬ್ಬರ ಬರಬೇಕು, ಪಾತ್ಪೂಜೆಗೆ ಬಂದು.